ಸುಳ್ಳು ಜಾತಿ ಎಸ್ಸಿ ಪ್ರಮಾಣ ಪತ್ರ ಪಡೆದು ದುರುಪಯೋಗ ಪಡಿಸಿಕೊಂಡವರ ಮೇಲೆ ಕೂಲಂಕುಷವಾಗಿ ಸತ್ಯಾಸತ್ಯತೆ ಬಗ್ಗೆ ಯೋಗ್ಯ ವಿಚಾರಣೆ ನಡೆಯಿಸಿ ತಪ್ಪು ಕಂಡು ಬಂದಲ್ಲಿ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ದಲಿತ ಕ್ರಾಂತಿ ಸೇನೆ ಹಾಗೂ ವಿವಿಧ ದಲಿತ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿ ಮಾತನಾಡಿದ ನ್ಯಾಯವಾದಿ ಮಿತೇಶ ಪಟ್ಟಣ, ಅಥಣಿ ತಾಲೂಕಿನ ಐಗಳಿ ಗ್ರಾಮದ ಶ್ರೀಮತಿ ಹಂಪವ್ವ ರಾಯಪ್ಪ ಶಿಂಗಿ, ನಿವೃತ್ತ ಪ್ರಾಥಮಿಕ ಶಾಲಾ ಶಿಕ್ಷಕರು, ಇವರು ಎಸ್ಸಿ ಹೋಲೆರ್ ಜಾತಿಗೆ ಸೇರಿದ್ದು, ಮಹದೇವ ವೀರೇಶಗೌಡ ಕುಮಾರಗೌಡ ಇವರು ಮೇಲ್ಮಾತಿಗೆ ಸೇರಿದ್ದು, ಇವರಿಬ್ಬರು ಬಹಳ ವರ್ಷಗಳ ಹಿಂದೆ ಪ್ರೇಮ ವಿವಾಹವಾಗಿದ್ದು, ಅವರಿಗೆ ಮೂರು ಮಕ್ಕಳು ಜನಿಸಿರುತ್ತಾರೆ. ಅವರು ಸವಿತಾ ಮಹದೇವ ಶಿಂಗಿ ಶಿಕ್ಷಕಿ, ಸರಿತಾ ಮಹದೇವ ಶಿಂಗಿ ಶಿಕ್ಷಕಿ, ವಿನೋದ ಮಹದೇವ ಶಿಂಗಿ ಉರ್ಫ್ ಚಕ್ರವರ್ತಿ. ಶ್ರೀಮತಿ ಹಂಪವ್ವ ಹಾಗೂ ಮಹದೇವ ವೀರೇಶಗೌಡ ಕುಮಾರಗೌಡ ಇವರಿಗೆ ಮೂರು ಮಕ್ಕಳು ಜನಿಸಿರುತ್ತಾರೆ. ಅವು ಮಕ್ಕಳು ಸಾಮಾನ್ಯ ವರ್ಗಕ್ಕೆ ಸೇರಿದರೂ ಕೂಡ ಎಸ್ಸಿ ರಿಸರ್ವೇಷನ್ ಅನುಕೂಲ ಪಡೆಯುವ ದುರುದ್ದೇಶದಿಂದ ಹಂಪವ್ವ ಹಾಗೂ ಮಹದೇವ ಇಬ್ಬರು ಪಿತೂರಿ ಮಾಡಿ ಮಕ್ಕಳ ಅಡ್ಡ ಹೆಸರನ್ನು ಕುಮಾರಗೌಡ ಅಂತ ದಾಖಲು ಮಾಡದೆ ಅದರ ಬದಲಾಗಿ ಶಿಂಗಿ ಅಂತ ಶಾಲಾ ದಾಖಲಾತಿಗಳಲ್ಲಿ ದಾಖಲಿಸಿರುತ್ತಾರೆ. ಹಾಗೂ ಅವರು ಕಾರ್ಯನಿರ್ವಹಿಸುತ್ತಿರುವ ಐಗಳಿ ಶಾಲೆಗಳಲ್ಲಿ ಎಸ್ಸಿ ಎಂದು ಆಗಿನ ಅಥಣಿ ತಹಸೀಲ್ದಾರರಿಂದ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ಶಾಲೆಗೆ ದಾಖಲಿಸಿರುತ್ತಾರೆ. ಇವರ ಮೇಲೆ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಒಂದು ಆ, ಅದು ಸು- ಜಾತಿ ಅನುಸೂಚಿತ ಜಾತಿಯನ್ನ ಆ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದು, ಆ ಸಂವಿಧಾನದ ಅನುಸೂಚಿತ ಜಾತಿಯ ಮುಖಾಂತರ ನಮ್ಮ ಅನುಸೂಚಿತ ಜಾತಿಯ ಪ್ರಮಾಣ ಪತ್ರ ನೀಡುವುದರ ಮುಖಾಂತರ ಈ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಒಂದು ಅಭಿವೃದ್ಧಿ ಹೊಂದುವ ಒಂದು ಮನ ಉಲ್ಲಾಸವನ್ನು ಹೊಂದಿದ್ದು, ಆದರೆ ಕೆಲವು ವ್ಯಕ್ತಿಗಳು ಅದನ್ನ ದುರುಪಯೋಗ ಪಡಿಸಿಕೊಂಡು ದುರುಪಯೋಗ ಪಡಿಸಿಕೊಳ್ಳುವ ಅಂತ ಘಟನೆಗಳು ಘಟಿಸ್ತವೆ. ನಾವು ಸಹ ನಾವು ಸಹ ಎಸ್ ಸಿ ಅದೀವಿ, ನಮಗೂ ಸಹ ಎಸ್ ಸಿಯಲ್ಲಿ ನಮ್ಗೆ ಸವಲತ್ತುಗಳನ್ನು ಕೊಡಬೇಕು, ಮೀಸಲಾತಿಯನ್ನು ನೀಡಬೇಕು ಅಂತ ಹೇಳಿ ತಮ್ಮ ಮೂಲ ಜಾತಿಯನ್ನ ಮರೆಮಾಚಿ ಎಸ್ ಸಿ ಎಸ್ ಟಿ ಸವಲತ್ತುಗಳನ್ನು ಪಡೆದುಕೊಳ್ಳುವಲ್ಲಿ ಹೆಚ್ಚಿನ ಗ- ಘಟನೆಗಳು ಘಟಿಸುತ್ತಿದ್ದು, ಅದೇ ರೀತಿ ಇವತ್ತು ಒಂದು ಬಳಕೆಗೆ ಬಂದಿದೆ. ವಿನೋದ್ ಮಹಾದೇವ್ ಶಿಂಗೆ ಅನ್ನುವಂಥ ವ್ಯಕ್ತಿ ಒಂದು ಅವನ ಮೂಲ ಜಾತಿ ಬೇರೆ ಇದೆ. ಆ ಎಸ್ ಸಿ ಎಸ್ ಟಿ ಪ್ರಮಾಣ ಪತ್ರವನ್ನು ಈ ಸುಳ್ಳು ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಅವನ ಮೀಸಲಾತಿಯನ್ನು ಪಡೆದುಕೊಂಡನ ಅಂತೇಳಿ ಒಂದು ಅನುಮಾನ ಹುಟ್ಟಿಕೊಂಡಿದೆ. ಆ ಅನುಮಾನವನ್ನು ಪರಿಹರಿಸಲು ಮಾನ್ಯ ತಹಸೀಲ್ದಾರ್ ಮೂಲಕ ನಾವು ಒಂದು ಮನವಿಯನ್ನು ಸಲ್ಲಿಸ್ತಿದ್ದೀವಿ.
ನಂತರ ದಲಿತ ಕ್ರಾಂತಿ ಸೇನೆಯ ಅಧ್ಯಕ್ಷ ಗೌತಮ ಪರಾಂಜಪೆ ಹಾಗೂ ನ್ಯಾಯವಾದಿ ಶಶಿ ಬಾಡಗಿ, ಶಶಿ ಸಾಳವೆ, ಸದಾಶಿವ ಕಾಂಬಳೆ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ನ್ಯಾಯವಾದಿಗಳಾದ ಮಿತೇಶ್ ಪಟ್ಟಣ, ಶಶಿಕಾಂತ ಬಾಡಗಿ, ಸದಾ ಕಾಂಬಳೆ, ಮುಖಂಡರಾದ ಗೌತಮ ಪರಾಂಜಪೆ, ಶಶಿ ಸಾಳವೆ, ರವಿ ಕಾಂಬಳೆ, ಸಿದ್ದಲಿಂಗ ಮಡ್ಡಿ, ಶ್ರೀಕಾಂತ ಆಲಗೂರ, ಸಹನಾ ಕಾಂಬಳೆ, ಶಶಿಕಲಾ ಹಿರೇಮನಿ, ಸಾಧನಾ ದೊಡಮನಿ, ದೇವಕಿ ಹೆಗ್ಗಣ್ಣವರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಜಾತಿ ಅಂತ ಬಗ್ಗೆ ಇನ್ನೂ ಅದ್ರ ಬಗ್ಗೆ ಗಮ್ ಇದನ್ನ ಬಂದಿಲ್ಲ. ಅದ್ರ ಸಲುವಾಗಿ ನಾವು ಎಲ್ಲರೂ ನಮ್ಮ ದಲಿತ ಮುಖಂಡರು ಹಾಗೂ ವಕೀಲರು ಹಾಗೂ ಮಹಿಳೆಯರು ಕೂಡಿ ನಾವು ತಹಶೀಲ್ದಾರ್ ಮುಖಾಂತರ ಅದ ಎನ್ಕ್ವೈರಿ ಮಾಡಿ ಅದು ಏನೈತಿ ರಿಪೋರ್ಟ್ ತಿಳಿಸ್ಬೇಕಂತೇಳಿ ನಾವು ಎಲ್ಲರೂ ಕೂಡಿ ತಹಶೀಲ್ದಾರ್ ಮನವಿ ಕೊಡಾಕ್ ಬಂದೆವು. ಇದ್ರ ಬಗ್ಗೆ ಈಗ ಶಶಿಕಾಂತ್ ಸಾಳ್ವೆ ಅವರು ಫಸ್ಟ್ ಒಂದ್ ಎರಡು ಮಾತು ಮಾತಾಡ್ಬೇಕು. ಎರಡು ಮಾತು ಮಾತಾಡ್ರಿ. ಚಾಲೂ ಮಾಡಿ.